Hello hi friends, ನಮಸ್ಕಾರ. ಇವತ್ತಿನ ಮಾಹಿತಿ ನೋಡಿ, ತಾಯಿ ಮತ್ತು ಮಗುವಿನಲ್ಲಿ ಕಾಣುವಂತಹ ಅಪಾಯದ ಲಕ್ಷಣಗಳು, ಡಿಲಿವರಿ ಆದ ನಂತರ ನವಜಾತ ಶಿಶುವಿಗೆ ಬರುವಂತಹ ಸಮಸ್ಯೆಗಳು. ಈ ಸಮಸ್ಯೆಗಳ ಬಗ್ಗೆ ನಾವು ಎಚ್ಚರವನ್ನು ವಹಿಸ್ಕೋಬೇಕು. ಮೊದಲನೇದಾಗಿ ನೋಡಿ, ಇಲ್ಲೇ ಮುಖದಲ್ಲಿ ಅಂದರೆ ಮಗುವಿನ ಮುಖದಲ್ಲಿ ಯಾವ ಸಮಸ್ಯೆಯನ್ನು ಕಂಡು ಬರುತ್ತಾವ ಅನ್ನೋದು. ಬಾಯಿಯಿಂದ ಸರಿಯಾಗಿ ಸ್ತನ ಹಿಡಿಯದಿರುವುದು, ಅಂದರೆ ಮುಖದ ಭಾಗದಲ್ಲಿ ಬರುವಂತಹ ಬಾಯಿಯಿಂದ ಮಗು ತಾಯಿಯ ಒಂದು ಹಾಲು ಕುಡಿಯಲಿಕ್ಕೆ ಅಸಮರ್ಥರಾಗುತ್ತದೆ. ಅಂದ್ರೇನು, ಅದು ಸ್ತನವನ್ನು ಹಿಡೀಲಿಕ್ಕೆ ಬರುವುದಿಲ್ಲ. ಅದು ಒಂದು ತೊಂದರೆ ಅಂತಲೇ ಹೇಳಬಹುದು, ಮಗುವಿನ ಸಮಸ್ಯೆ ಅದು ಒಂದು. ಅಥವಾ ಎದೆ ಹಾಲು ಹೀರದಿರುವುದು, ಅಂದರೆ ಅದು ಬಾಯಿಯಿಂದ ಹಾಲನ್ನು ಸ್ತನ ಹಿಡಿದ ನಂತರ ಹಾಲನ್ನು ಕುಡಿಯಲು ಪ್ರಯತ್ನ ಮಾಡುವುದಿಲ್ಲ, ಎದೆ ಹಾಲು ಹೀರದಿರುವುದು. ಉಸಿರಾಟದ ತೊಂದರೆ, ಅದಕ್ಕೆ ಸ್ವಲ್ಪ ಉಸಿರಾಟದ ತೊಂದರೆ ಬರುವ ಸಾಧ್ಯತೆ ಇರ್ತೈತಿ. ಮತ್ತು ವೇಗದ ಉಸಿರಾಟ ಇರ್ತೈತಿ, ಜ್ವರ ಕಾಣುವ ಸಾಧ್ಯತೆ ಇರ್ತೈತಿ. ಹಾಗಾಗಿ ಮಗುವಿನ ಮುಖದಲ್ಲಿ ಈ ಸಮಸ್ಯೆಗಳು ಕಂಡರೆ ನೀವು ವೈದ್ಯರನ್ನು ಬೇಗನೆ ಭೇಟಿ ಮಾಡಬೇಕಂತ ಈ ಸೂಚನೆ ಹೇಳ್ತೈತೆ ನೋಡ್ರಿ. ಮಗು ಹಾಲು ಕುಡಿಲಿಲ್ಲ ಅಂದರೆ ಅಥವಾ ಮಗು ಹಾಲು ಹಿಡಿಲಿಲ್ಲ ಅಂದರೆ ಮತ್ತು ಉಸಿರಾಟದ ತೊಂದರೆ ಮತ್ತು ಉಸಿರಾಟದ ವೇಗದ ಉಸಿರಾಟ ಇರ್ತೈತಿ, ಹಾ ಹಾ ಅಂತ ಜಾಸ್ತಿ ಉಸಿರನ್ನು ತಗೊಳ್ದು ಬಿಡೋದು ಮಾಡ್ತಿರ್ತೈತಿ ಆ ಟೈಮಲ್ಲಿ. ಮತ್ತು ಮಗುವಿನಲ್ಲಿ ಜ್ವರ ಕಂಡರೆ ನಾವು ವೈದ್ಯರನ್ನು ಭೇಟಿ ಆಗಲೇಬೇಕಾದ ಸಂದರ್ಭ. ಮತ್ತು ಇನ್ನೊಂದು, ದೇಹದ ಭಾಗದಲ್ಲಿ ಮಗುವಿನ ಹೊಕ್ಕಳು ಅಂದರೆ ದೇಹ, ಎದೆ ಮತ್ತು ಹೊಟ್ಟೆಯ ಭಾಗದಲ್ಲಿ ಬಂದರೆ ದೇಹ ಅಂದ್ರೆ ಹೊಕ್ಕಳು ನೋಡಿ, ದೇಹ ತಣ್ಣಗಾಗುವುದು, ಮೈಯೆಲ್ಲ. ಮಗುವಿನ ಒಂದು ನವಜಾತ ಶಿಶು ಅಂದರೆ ಅದು ಹೆಚ್ಚು ಕಮ್ಮಿ ಆಗ್ತಿರತ್ತೆ. ನಾವು ದೇಹ ತಣ್ಣಗಾಗುವುದಾದರೆ ಮತ್ತು ಹೊಕ್ಕಳ ಬಳಿ ಸುತ್ತ ಕೆಂಪಾಗುವಿಕೆ ಅಂದ್ರೇನು, ಹೊಕ್ಕಳ ಸುತ್ತ ಕೆಂಪು ಏನಾದರೂ ರ್ಯಾಷಸ್ ಆದರೆ ನಾವು ವೈದ್ಯರನ್ನು ಭೇಟಿ ಮಾಡಲೇಬೇಕು. ಇಡೀ ದೇಹ, ಮಗುವಿನ ಇಡೀ ದೇಹದ ಬಗ್ಗೆ ಹೇಳಬೇಕಂದ್ರೆ ಕಾಮಾಲೆ, ಭೇದಿ ಅಥವಾ ಮಲದಲ್ಲಿ ರಕ್ತ ಅಂದ್ರೇನೆ ಮಲದಲ್ಲಿ ಅದು ಸಂಡಾಸ್ ಮಾಡುವ ಟೈಮಲ್ಲಿ ರಕ್ತ ಏನಾದರೂ ಬಂದರೆ, ಕೆಲವೊಂದು ಟೈಮಲ್ಲಿ ಕೆಲವೊಂದು ಮಕ್ಕಳಿಗೆ ಫಿಟ್ಸ್ ಬರ್ತೈತಿ. ದೇಹದ ಮೇಲೆ ದದ್ದುಗಳು ಅಂದರೆ ಗಾಯಗಳ ಟೈಪು, ರ್ಯಾಷಸ್ ಆಗೋದು, ಕೆಂಪಗ ಕೆಂಪಗ ಬಲ್ಲಿ ಬಲ್ಲಿ ಟೈಪ್ ಆಗ್ತಿರ್ತೈತೆ ನೋಡಿರಿ ದದ್ದುಗಳು ಅಂದರೆ. ಅಥವಾ ಗುಳ್ಳೆಗಳು ಅಥವಾ ಆಲಸ್ಯ, ನಿಶಕ್ತಿ ಅಂದ್ರೇನು, ಮಗುವಿನ ಒಂದು ಆ್ಯಕ್ಟಿವ್ನೆಸ್ ಕಡಿಮೆ ಇತ್ತಂದ್ರೆ ಅದು ಈ ಒಂದು ಮಗುವಿನ ಸಮಸ್ಯೆಗಳಿಗೆ ಕಾರಣವಾಗುತ್ತೆ. ಹಾಗಾಗಿ ಇದು ನವಜಾತ ಶಿಶುವಿನಲ್ಲಿ ಕಂಡುಬರುವಂತಹ ಕಾಮನ್, ಇವೆಲ್ಲ ಆಗ್ತಿರ್ತವೆ. ಕೆಲವೊಂದು ಮಕ್ಕಳು ಲೇಟಾಗಿ ಹಿಡಿತಾವೆ, ಕೆಲವೊಂದು ಮಕ್ಕಳಿಗೆ ಆಗ್ತಿರ್ತವೆ. ಅದಕ್ಕೆ ನಾವು ವೈದ್ಯರ ಭೇಟಿ, ಈ ಚಿಕ್ಕ ಸಮಸ್ಯೆಗಳು ಕಂಡರೆ ವೈದ್ಯರನ್ನು ಬೇಗನೆ ಭೇಟಿ ಮಾಡಬೇಕು. ಈ ಮಾಹಿತಿ ನಿಮಗೆ ಏನಾದರೂ ಇಷ್ಟವಾಗಿದ್ದರೆ ನಮ್ಮ ಚಾನಲ್ಗೆ ಲೈಕ್ ಮತ್ತು ಕಮೆಂಟ್ ಹಾಕಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.